ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಮಿಕ್ಸೆಡ್ ವೆಜಿಟೇಬಲ್ಸ್ದು ಹುಳಿ ಮಾಡೋದು ತುಂಬ ಟೇಸ್ಟಾಗಿರುತ್ತೆ, ಡಿಫ್ರೆಂಟಾಗಿದೆ ಇದು ಹುಳಿ. ನೋಡಿ, ಅದಕ್ಕೆ ಬೇಕಾಗಿರೋಂಥ ಮಸಾಲೆಗೆ ಹುರಿಯುವಂಥ ಪದಾರ್ಥಗಳು: ಒಂದು ಧನಿಯಾ, ಮತ್ತು ಜೀರಿಗೆ, ಉದ್ದಿನಬೇಳೆ, ಮೆಂತ್ಯ, ಒಂಚೂರು ಗಟ್ಟಿ ಹಿಂಗು ತೊಗೊಂಡಿದ್ದೀನಿ, ಬ್ಯಾಡಿಗೆ ಮೆಣಸಿನ್ಕಾಯಿ ಮತ್ತು ಕರಿಬೇವು, ಇಷ್ಟೇ. ಇದನ್ನು ಎಣ್ಣೆ ಹಾಕಿ ಹುರಿಬೇಕು. ಈಗ ಹುರಿಯೋಣ, ಒಂದೊಂದೇ ಹಾಕ್ತಾ ಹುರಿಯೋಣ. ಈಗ ನೋಡಿ, ಇಲ್ಲಿ ಬಾಣಲೆ ಇಟ್ಟಿದ್ದೀನಿ ನಾನು. ಈಗ ಸ್ಟವ್ ಹಚ್ತೇನೆ. ಸ್ಟವ್ ಹಚ್ಚಿ ಒಂದೊಂದೇ ಪದಾರ್ಥ ಹಾಕಿ ಹುರಿಯೋಣ. ಈಗ ಫಸ್ಟಿಗೆ ಧನಿಯಾ, ಧನಿಯಲ್ಲೊಂದು 2 ಸ್ಪೂನಷ್ಟಿದೆ ದೊಡ್ಡ ಸ್ಪೂನಲ್ಲಿ. ಇಲ್ಲಿ ಕಡಲೆಬೇಳೆ ಹಾಕ್ತಾಯಿಲ್ಲ, ಇದು ದಪ್ಪ ಬರೋಕ್ಕೆ ಉದ್ದಿನಬೇಳೆ ಮಾತ್ರ, ಅದು 1 ಸ್ಪೂನ್ ಇದೆ. ಧನಿಯಾ 2, ಉದ್ದಿನಬೇಳೆ 1, ಮತ್ತು ಜೀರಿಗೆ 1. ಮೆಂತ್ಯ ನೋಡಿ ಅರ್ಧ ಸ್ಪೂನ್ ಸಾಕು, ಜಾಸ್ತಿ ಬೇಡ ಮೆಂತ್ಯ. ಅರ್ಧ ಸ್ಪೂನು ಇಲ್ಲ ಅರ್ಧಕ್ಕಿಂತ ಕಡಿಮೆ ಇದೆ. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಒಂದೇ ಒಂದು ಹೆಸಲು ಹಾಕಿದ್ದೀನಿ, ಜಾಸ್ತಿ ಬೇಡ. ಈಗ ಎಣ್ಣೆ ಹಾಕಿಬಿಟ್ಟು ಹುರಿಯೋಣ. ಇಂಗು ನೋಡಿ, ಗಟ್ಟಿ ಹಿಂಗೆ ಹಾಕ್ತಾಯಿದ್ದೀನಿ, ಅದಕ್ಕೆ ನಾನು ಇಲ್ಲಿ ಅದರಲ್ಲಿ ಹಾಕ್ತಾಯಿದ್ದೀನಿ. ನೀವು ಪುಡಿ ಹಿಂಗಾದರೆ ಒಗ್ಗರಣೆಲಿ ಹಾಕ್ಕೊಳ್ಬೋದು. ಈಗ ಇದಕ್ಕೆ ನಾನು ತೆಂಗಿನ ಎಣ್ಣೆ ಹಾಕಿ ಹುರಿತಾ ಇದ್ದೀನಿ. ನೋಡಿ, ತೆಂಗಿನೆಣ್ಣೆ ಹಾಕಿ ಈಗ ಇದನ್ನು ಕಲರ್ ಬರೋ ತನಕ ಹುರ್ಕೊಳ್ಳೋಣ. ನೋಡಿ, ಇದು ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ಇಡ್ಲಿಗೆ ಕೂಡ ಆಗುತ್ತೆ ಇದು ಸಾಂಬಾರು. ಇಡ್ಲಿಗೆ ಮಾಡ್ತೀವಲ್ಲ ನಾವು ಇಡ್ಲಿ ಸಾಂಬಾರು, ಅದಕ್ಕೂ ಚೆನ್ನಾಗಿರುತ್ತೆ ಇದು. ತೆಂಗಿನ ಎಣ್ಣೆ ಹಾಕಿ ಹುರಿಯೋದ್ರಲ್ಲಿ ಇನ್ನೂ ಟೇಸ್ಟ್ ಬರುತ್ತೆ. ನೋಡಿ, ನಿನ್ನೆ ಒಂದು ವಿಡಿಯೋ ಹಾಕಿದ್ದೀನಿ ತೆಂಗಿನ ಎಣ್ಣೆ ಯೂಸ್ ಮಾಡಿ ಮಾಡುವಂಥದ್ದು, ತುಂಬ ಚೆನ್ನಾಗಿರುತ್ತೆ. ಇದೊಂದು ಚೂರು ಹುರಿದು ನಾನು ಮತ್ತೆ ತರ್ತೀನಿ. ನೋಡಿ, ಈಗ ಇಷ್ಟು ಕಲರ್ ಬಂದಿದೆ. ಇಷ್ಟು ಬಂದರೆ ಸಾಕು, ಘಮ್ಮಂತ ಪರಿಮಳ ಬರುತ್ತೆ. ಈಗ ಅದು ಸ್ಟವ್ ಆಫ್ ಮಾಡಿಕೊಂಡು ಆರಿದ್ಮೇಲೆ ರುಬ್ಕೊಳ್ಳೋಣ. ಮಸಾಲೆ ಎಲ್ಲ ಆರೋದ್ರಲ್ಲಿ ತರಕಾರಿ ಬೇಯಿಸ್ಕೊಳ್ಳೋಣ. ಈಗ ನೋಡಿ, ನಾನು ಆಲ್ರೆಡಿ ತೊಗರಿಬೇಳೆ 1 ಕಪ್ಪು ಮತ್ತು ಬೀನ್ಸು, ತೊಂಡೆಕಾಯಿ, ತೊಗರಿಬೇಳೆ, ಬೀನ್ಸು, ತೊಂಡೆಕಾಯಿ ಹಾಕಿ ಬೇಯಿಸಿಟ್ಟಿದ್ದೀನಿ ಇಲ್ಲಿ. ನೋಡಿ, ಹೀಗೆ ಸ್ವಲ್ಪ ಒಂದು ಡ್ರಾಪ್ ಎಣ್ಣೆ ಹಾಕಿದ್ದೀನಿ, ಆಗ ಬೇಳೆ ಚೆನ್ನಾಗಿ ಬೇಯುತ್ತೆ. ಬೀನ್ಸು, ತೊಂಡೆಕಾಯಿ, ತೊಗರಿಬೇಳೆ ಮೂರನ್ನು ಹಾಕಿ ಬೇಯಿಸಿದ್ದೀನಿ. ಈಗ ಅದರ ಜೊತೆಗೆ ಉಳಿದ ತರಕಾರಿಗಳು ಹಾಕೋಣ. ಇದು ಕುಕ್ಕರಲ್ಲಿ ಹಾಕಿದರೆ ತುಂಬ ಸ್ಮ್ಯಾಶ್ ಆಗೋಗುತ್ತೆ, ಅದಕ್ಕೆ ಬೀನ್ಸ್ ಮತ್ತು ತೊಂಡೆಕಾಯಿ ಮಾತ್ರ ಹಾಕಿದ್ದು. ಈಗ ಇಲ್ಲಿ ಆಲೂಗಡ್ಡೆ ಮತ್ತು ಇಲ್ಲಿ ನೋಡಿ ಹೀರೆಕಾಯಿ, ನವಿಲುಕೋಸು, 3 ತರಕಾರಿ ಇಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು 1 ಟೊಮೆಟೊ. ನೀವು ಯಾವ ತರಕಾರಿ ಕೂಡ ಹಾಕ್ಕೊಳ್ಬೋದು ಇದರಲ್ಲಿ. ನೆಲಗಡಲೆ ಕೂಡ ಹಾಕ್ಕೊಳ್ಬೋದು. ನೆಲಗಡಲೆ ಒಣ ಸ್ವಲ್ಪ ನೀರಲ್ಲಿ ನೆನೆಸ್ಬಿಟ್ಟು ಅದನ್ನು ಹಾಕ್ಕೊಳ್ಬೋದು. ನಾನಿಲ್ಲೊಂದು ಕ್ಯಾರೆಟ್ ಕೂಡ ಹಾಕಿದ್ದೀನಿ. ಯಾವ ತರಕಾರಿ ಬೇಕಾದರೂ ಹಾಕ್ಬೋದು ಇದರಲ್ಲಿ. ನೋಡಿ, ಈ ತರಕಾರಿ ಎಲ್ಲ ಬೇಯೋದ್ರೊಳಗಡೆ ನಾವು ಮಿಕ್ಸಿಗೆ ಹಾಕ್ಕೊಳ್ಬೋದು.
ಇದೆಲ್ಲ ಕುಕ್ಕರೆಲ್ಲ ಹಾಕಿ ಬೇಯಿಸಿದ್ರೆ ನುಣ್ಣಗಾಗೋಗುತ್ತೆ. ನೋಡಿ, ಹುರಿದಿದ್ದನ್ನೆಲ್ಲ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದು ಮೆಣಸಿನ್ಕಾಯಿ ದೊಡ್ಡ ದೊಡ್ಡದಿದೆ ಅಂತ ಈಗ ಕೈಯಲ್ಲಿ ಮುರಿತಾ ಇದ್ದೀನಿ. ಈಗ ಇದಕ್ಕೆ ತೆಂಗಿನಕಾಯಿ ಸ್ವಲ್ಪ ಹಾಕಿ ರುಬ್ಕೊಳ್ಬೇಕು ನಾವು. ನೋಡಿ, ಇಷ್ಟಕ್ಕೆ ಇಷ್ಟೊಂದು ಕಪ್ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಈಗ ಇದನ್ನು ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಬರ್ತೀನಿ. ನೋಡಿ, ಈಗ ರುಬ್ಕೊಂಡು ಬಂದಿದ್ದೀನಿ. ಈಗ ತರಕಾರಿ ಏನಾಗಿದೆ ಅಂತ ನೋಡೋಣ. ಈಗ ನೋಡಿ, ತರಕಾರಿ ಎಲ್ಲ ಬೆಂದಿದೆ. ಅದಕ್ಕೆ ಈಗ ಉಪ್ಪು ಹಾಕ್ತಾಯಿದ್ದೀನಿ. ತರಕಾರಿಗೆ ಒಂಚೂರು ಉಪ್ಪು ಹಿಡಿಬೇಕು. ಉಪ್ಪು ಹಾಕಿದ ಮೇಲೆ ಒಂದು 2 ನಿಮಿಷ ಕುದಿಸ್ಬೇಕು. ಚೆನ್ನಾಗಿ ಕಲಸ್ಬಿಟ್ರೆ ಉಪ್ಪು ಹಿಡ್ಕೊಳ್ಳುತ್ತೆ. ಎಲ್ಲ ತರಕಾರಿ ಚೆನ್ನಾಗಿ ಬೆಂದ್ಕೊಂಡಿದೆ. ಈಗ ನೋಡಿ, 2 ನಿಮಿಷ ಆಯಿತು. ಈಗ ಒಂದು ನಿಂಬೆ ಹಣ್ಣು ದಪ್ಪದ ಹುಣಸೆ ಹಣ್ಣು ತೊಗೊಂಡು ಕಿವುಚಿ ತೊಗೊಂಡಿದ್ದೀನಿ ರಸ. ಈಗ ನಾವು ಮಸಾಲೆ ರುಬ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕ್ಬಿಡೋಣ. ಇದಕ್ಕೆ ಸ್ವಲ್ಪ ಜಾರಿಗೆ ನೀರು ಹಾಕ್ಬಿಟ್ಟು ಹಾಕ್ತೇನೆ. ನೋಡಿ, ಜಾರಿಗೆ ನೀರು ಹಾಕಿ ಹಾಕ್ತಾಯಿದ್ದೀನಿ. ತುಂಬ ನೀರು ಮಾಡಬಾರ್ದು, ಸ್ವಲ್ಪ ಗಟ್ಟಿನೇ ಇರಬೇಕಿದು. ರಾಗಿ ಮುದ್ದೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಕುದಿ ಕುದ್ದ ಮೇಲೆ ಒಂದು ಒಗ್ಗರಣೆ ಕೊಟ್ಬಿಡೋಣ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಉಪ್ಪು ಸ್ವಲ್ಪ ಕಡಿಮೆ ಅನ್ನಿಸ್ತು, ಅದಕ್ಕೆ ಒಂಚೂರು ಹಾಕ್ತಾಯಿದ್ದೀನಿ. ಸ್ವಲ್ಪ ಕಡಿಮೆ ಆಯಿತು ಅದಕ್ಕೆ. ನೋಡಿ, ಈಗ ಒಗ್ಗರಣೆ ಒಂದು ಹಾಕೋಣ. ಇದಕ್ಕೆ ಎಣ್ಣೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಇಷ್ಟೇ. ಹಿಂಗಾಗಲೇ ಹಾಕಿದ್ದೀವಿ, ಅದಕ್ಕೆ ಈಗ ಬೇಡ. ಹಿಂಗೆ ಆವಾಗ ರುಬ್ಬಕ್ಕೆ ಹಾಕಲಿಲ್ಲ ಅಂದರೆ ಈಗ ಒಗ್ಗರಣೆಯಲ್ಲಿ ಹಾಕ್ಕೊಳ್ಬೋದು. ಆ ಘಮ ಘಮ ಪರಿಮಳ ಬರ್ತಾಯಿದೆ. ಒಂದು ಜೀರಿಗೆದು, ಒಂದು ತೆಂಗಿನೆಣ್ಣೆದು ಘಮ್ ಅಂತ ಇದೆ. ನೋಡಿ, ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಸರ್ವೇ ಜನ ಸುಖಿನೋ ಭವಂತು.